Kannada ಕಿರುತೆರೆಯ ಖ್ಯಾತ ಧಾರಾವಾಹಿಗಳಲ್ಲಿ ಒಂದಾಗಿದ್ದ ಮಿಸ್ಟರ್ ಅಂಡ್ ಮಿಸಸ್ ರಂಗೇಗೌಡ ಧಾರಾವಾಹಿಯಲ್ಲಿ ಅಭಿನಯಿಸಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದ ಕಿರುತೆರೆ ನಟ ರಾಘವೇಂದ್ರ ಹಾಗೂ ನಟಿ ಅಮೃತ ರಾಮಮೂರ್ತಿ ಜೋಡಿ ತೆರೆ ಮೇಲೆ ಮೋಡಿ ಮಾಡಿದ್ದು ಬಹಳಷ್ಟು ಖ್ಯಾತಿ ಗಳಿಸಿದ್ರು. ಇನ್ನು ಈ ಸ್ಟಾರ್ ಜೋಡಿ ಮಗಳನ್ನ ತಮ್ಮ ಜೀವನದ ದೇವತೆಯಂತಿದ್ದು ಹೆಣ್ಣು ಮಗುವಿಗೆ ಅವರು ಕೊಟ್ಟ ಗೌರವಕ್ಕೆ ಬಹಳ ಮೆಚ್ಚುಗೆ ವ್ಯಕ್ತವಾಗಿತ್ತು. ಇನ್ನು ಇದೀಗ ತಮ್ಮ ಪುಟ್ಟ ದೇವತೆಗೆ ನಾಮಕರಣ ಕಾರ್ಯಕ್ರಮವನ್ನ ನೆರವೇರಿಸಿದ್ದು ಮುದ್ದು ಕಂದನಿಗೆ ಧೃತಿ ಅಂತ ಹೆಸರಿಟ್ಟಿದ್ದಾರೆ. ಹೌದು, ಸಾಮಾಜಿಕ ಜಾಲತಾಣದಲ್ಲಿ ಮಗಳ ನಾಮಕರಣದ ಸಂತಸ ಹಂಚಿಕೊಂಡಿರುವ ಅಮೃತ ಹಾಗೂ ರಾಘವೇಂದ್ರ ಜೋಡಿ ಧೃತಿ ಎಂದು ನಾಮಕರಣ ಮಾಡಿದ್ದೇವೆ, ಧೃತಿ ಪುಟಿ ಅಂತ ಕರಿತೀವಿ ಎಂದಿದ್ದಾರೆ. ಇನ್ನು ಇದೀಗ ಮಗಳ ಮುಖವನ್ನ ರಿವೀಲ್ ಮಾಡಿದ್ದಾರೆ. ಜೊತೆಗೆ ಪುನೀತ್ ರಾಜ್ಕುಮಾರ್ ಅವರ ನಿನ್ನ ಜೊತೆ ನನ್ನ ಕತೆ ಹಾಡಿನ ಸಂಗೀತದ ಜೊತೆ ಮಗಳ ಹೆಸರನ್ನ ಅನಾವರಣ ಮಾಡಿದ್ದಾರೆ. ಇದರ ಜೊತೆಗೆ ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ಬರೆದುಕೊಂಡಿದ್ದು, ಅಪ್ಪು ಸರ್ ಲವ್ you, ನಮ್ಮ ಜೀವನದ ಬೆಳಕು ನೀವು ಎಂದು ಬರೆದು ಪೋಸ್ಟ್ ಮಾಡಿದ್ದು ತಮ್ಮ ಜೀವನದ ಸಂಭ್ರಮದ ದಿನದಲ್ಲಿ ಪುನೀತ್ ಅವರನ್ನ ನೆನೆದಿದ್ದಾರೆ. ಇನ್ನು ಇತ್ತ ಮುದ್ದು ಕಂದನಿಗೆ ಧೃತಿ ಎಂದು ನಾಮಕರಣ ಮಾಡಿದ್ದು ಸ್ನೇಹಿತರು, ಅಭಿಮಾನಿಗಳು, ನೆಟ್ಟಿಗರು ಮುದ್ದು ಕಂದನಿಗೆ ಶುಭ ಹಾರೈಸಿದ್ದಾರೆ. ನೀವು ಕೂಡ ಈ ಪುಟ್ಟ ಮಗುವಿಗೆ ಆಶೀರ್ವಾದ ಮಾಡಿ. ಈ ವಿಡಿಯೋಕ್ಕೂ ಲೈಕ್ ಕೊಡಿ. Thank you.